ಅಂದ್ರೆ ಕ್ರಿಸ್ತನು, ಕ್ರಿಸ್ತನು ಅಂದ್ರೆ ಅರ್ಥ ಅಭಿಷಕ್ತನು ಎಂಬುದಾಗಿ. ಏನಕ್ಕಾಗಿ ಅಭಿಷಕ್ತನು ಅಂದ್ರೆ, ಪಾಪದಿಂದ ಶಾಪದಿಂದ ಬಂಧಿಸಲ್ಪಟ್ಟಂತವರನ್ನ ಬಿಡುಗಡೆ ಮಾಡಲಿಕ್ಕಾಗಿ ದೇವರು ಅಭಿಷಕ್ತನಾಗಿ ತನ್ನ ಮಗನಾದ ಯೇಸುವನ್ನ ಈ ಲೋಕಕ್ಕೆ ಕಳಿಸಿಕೊಟ್ಟರು. ಮಾಸ್, ಕ್ರಿಸ್ ಮಾಸ್ ಅದರ ಅರ್ಥ, ಮಾಸ್ ಅಂದ್ರೆ ಆರಾಧನೆ, ಕ್ರಿಸ್ತನಿಗೆ ಆರಾಧನೆ ಎಂಬುದಾಗಿ ಹೇಳಲ್ಪಡುವಂತದಾಗಿ ಕಾಣಲ್ಪಡುತ್ತದೆ. ಹಾಗಾದ್ರೆ ಈ ಒಂದು ಕ್ರಿಸ್ಮಸ್ ಅದರ ಅರ್ಥ ಏನಂದ್ರೆ ಕ್ರಿಸ್ತನಿಗೆ ಆರಾಧನೆ. ಯಾಕೆ ಕ್ರಿಸ್ತನಿಗೆ ಆರಾಧನೆ ಸಲ್ಲಿಸುವರಾಗಿದ್ದೇವೆ? ಬೈಬಲಲ್ಲಿ ಡಿಸೆಂಬರ್ 25ನೇ ತಾರೀಕು ಯೇಸು ಹುಟ್ಟಿದ್ದಾರೆ ಎಂಬುದಾಗಿ ಬೈಬಲಲ್ಲಿ ಎಲ್ಲೂ ಇಲ್ಲ. ಕಾದ ಪಾಸ್ಟರ್ ಕಾದ. ಯೇಸು ಹುಟ್ಟಿದ ದಿನಾಂಕ ಬೈಬಲಲ್ಲಿ ಶಿಷ್ಯರುಗಳಾಗಲಿ ಅಥವಾ ಅಪೋಸ್ತಲರಾಗಲಿ ಯಾರು ದೇವರನ್ನ ಆರಾಧನೆ ಮಾಡಿದಾಗಿ ಎಲ್ಲಿಯೂ ನೋಡಲಿಲ್ಲ. ಯೇಸು ಸ್ವಾಮಿ ಸಹ ಬರ್ತಡೇನ ಎಲ್ಲಿಯೂ ಬೈಬಲಲ್ಲಿ ಮಾಡಿಕೊಂಡ್ರು ಅಂತನೂ ಹೇಳಿಲ್ಲ. ಆಮೇಲೆ ಅವರ ಶಿಷ್ಯರು ಸಹ ಯೇಸುವಿನ ಬರ್ತಡೆಗಳನ್ನು ಮಾಡಿದ್ರು ಎಂಬುದಾಗಿ ಎಲ್ಲಿಯೂ ಹೇಳಲಿಲ್ಲ. ಇವತ್ತು ಯಾರು ಹುಟ್ಟಿದ್ರೋ ಗೊತ್ತಿಲ್ಲ ಈ ದಿನಾಂಕದಲ್ಲಿ. ಆದರೆ ಒಂದು ಸತ್ಯ, ಯಾರು ಹುಟ್ಟಿರ್ಬೋದು, ಯಾರು ಹುಟ್ಟದೇ ಇರ್ಬೋದು, ಯೇಸು ಈ ಜಗಕ್ಕೆ 2000 ವರ್ಷಗಳ ಹಿಂದೆ ಬಂದನು ಎಂಬುದಕ್ಕೆ ಸಾಕ್ಷಿ ನಾವುಗಳೆಲ್ಲರೂ ಇದ್ದೇವೆ. ಎರಡನೇದಾಗಿ ಸಮಾಜದಲ್ಲಿ ನಾವು ನೋಡುತ್ತೇವೆ, ಹಿಸ್ಟ್ರಿಯಲ್ಲಿ ನೋಡುತ್ತೇವೆ, ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದಾಗಿ. ಯೇಸು ಸ್ವಾಮಿಯ ಒಂದು ಜೀವನ ಇದೊಂದು ಚರಿತ್ರೆಯಾಗಿ ಕಾಣಪಡುತ್ತೆ. ಇದೊಂದು ಕಲ್ಪನಾ ಕಥೆ ಅಲ್ಲ, ಅಥವಾ ಊಹಿಸಿಕೊಂಡಂತ ಒಂದು ಕಥೆಯಾಗಿ, ಕಥೆಯ ಪುಸ್ತಕವಾಗಿ ಈತನು ಬರಲಿಲ್ಲ. ಈತನು ಚರಿತ್ರದ ಪುರುಷನಾಗಿ ಈ ಲೋಕಕ್ಕೆ ಬಂದು ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದನ್ನ ಈ ಲೋಕದಲ್ಲಿ ಎರಡನ್ನು ವಿಭಾಗಿಸಿದವನಾಗಿದ್ದಾನೆ. ಇವತ್ತು ಯಾರೆಲ್ಲ ಡೇಟ್ ಹೇಳ್ತೀರೋ, ಯಾರೆಲ್ಲ ನೀವು ಸ್ಕೂಲ್ಗೆ ಹೋಗಿದ್ದೀರೋ, ನಿಮ್ಮ ಸ್ಕೂಲ್ಗಳಲ್ಲಿ ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಎಂಬುದಾಗಿ ಬರೆಯಲ್ಪಟ್ಟದಾಗಿದೆ. ಹಾಗಾದ್ರೆ ಯೇಸುವಿನ ಜನನ, ಜೀವನ, ಮರಣ ಮತ್ತು ಪುನರುತ್ಥಾನ ಮತ್ತು ಆತನ ಆಗಮನ ಎರಡು ನೋಡುತ್ತೇವೆ. ಮೊದಲಾಗಿ ಯೇಸುವಿನ ಜನನ, ಜೀವನ, ಆಮೇಲೆ ಆತನ ಮರಣ, ಆಮೇಲೆ ಆತನ ಪುನರುತ್ಥಾನ, ಐದನೇದಾಗಿ ಯೇಸುವಿನ ತಿರುಗಿ ಬರೋಣ ಬಗ್ಗೆ ನಾವು ನೋಡಕ್ ಹೋಗ್ತೇವೆ. ಯೇಸುವಿನ ಜನನ ಹೇಗಾಗಿತ್ತು ಎಂಬುದಾಗಿ ನಾವು ನೋಡುವಾಗ, ನಾವುಗಳು ಹುಟ್ಟಿದ ರೀತಿಯಲ್ಲಿ ತಂದೆ ತಾಯಿಗಳ ಸಂಕಲ್ಪದ ಮೇರೆಗೆ ನಾವು ಹುಟ್ಟಲಿಲ್ಲ.
ನಾವು ಹುಟ್ಟಿದೆವು. ಆದರೆ ಯೇಸು ಹುಟ್ಟಿದಂತ ವಿಧಾನ ಹೇಗಿತ್ತು ಎಂಬುದಾಗಿ ನೋಡ್ಬೇಕಾದ್ರೆ ಆಶ್ಚರ್ಯಕರವಾಗಿತ್ತು. ಆ ಆಶ್ಚರ್ಯ ಏನೆಂಬುದಾಗಿ ನಾವು ನೋಡುವಾಗ, ಯೇಸುವಿನ ಜನನಕ್ಕಿಂತ ಮುಂಚಿತವಾಗಿ ಬಹು ವರ್ಷಗಳ ಹಿಂದೆನೆ, ಬಹು ವರ್ಷಗಳ ಹಿಂದೆ ಒಂದು ಕನ್ಯೆಯ ಹೊಟ್ಟೆಯಲ್ಲಿ ಒಬ್ಬ ರಕ್ಷಕನು ಹುಟ್ಟುತ್ತಾನೆ ಎಂಬುದಾಗಿ ಬರೆಯಲ್ಪಟ್ಟಿತ್ತು. ಅದೇ ರೀತಿಯಾಗಿ ಆತನು ಯೇಸು ಸ್ವಾಮಿಯು ಒಂದು ಕನ್ಯೆಯ ಹೊಟ್ಟೆಯಲ್ಲಿ ಹುಟ್ಟುತ್ತಾನೆ. ಆ ಕನ್ಯೆ ಯಾರಂದ್ರೆ ಮರಿಯಾಳಳು ಎಂಬುದಾಗಿ. ಆ ಮರಿಯಾಳಳು ಒಂದು ದಿನ ಅವಳು ಇರುವಂತ ಸಮಯದಲ್ಲಿ ದೇವದೂತರು ಆತನಿಗೆ ಪ್ರತ್ಯಕ್ಷವಾಗಿ, ಸ್ತ್ರೀಯರಲ್ಲಿ ನೀನು ಗರ್ಭವತಿಯಾದಂತ ನೀನು ಧನ್ಯಳು ಎಂಬುದಾಗಿ ನೋಡಲ್ಪಡುವಂತದಾಗಿ ನೋಡುತ್ತೇವೆ. ಆಗ ಅಲ್ಲಿ ನಾವು ನೋಡುವಾಗ ಆ ದೂತನು ಹೇಳಿದ ಮಾತುಗಳನ್ನ ಕೇಳಿದಂತ ಅವಳು ಆಶ್ಚರ್ಯ ಪಡ್ತಾಳೆ. ಇದೇಗೆ ಸಾಧ್ಯ? ನಾನು ಒಂದು ವಿವಾಹ ಆಗದಂತೆ ಒಂದು ಕನ್ಯೆ ಆಗಿದ್ದೇನೆ, ನನ್ನಲ್ಲಿ ಹೇಗೆ ಒಂದು ಗರ್ಭವು ಧರಿಸಲಿಕ್ಕೆ ಸಾಧ್ಯ? ಆಗ ದೇವದೂತ ಹೇಳ್ತಾನೆ, ಮನುಷ್ಯರಿಂದ ಅಸಾಧ್ಯವಾದದ್ದು ದೇವರಿಂದ ಎಲ್ಲವೂ ಸಾಧ್ಯ. ಈ ಬೆಳಗಿನ ವೇಳೆ ದಿವಸ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಅಸಾಧ್ಯವಾಗಿದೆಯೋ, ಕಷ್ಟಕರವಾಗಿದೆಯೋ, ಸಮಸ್ಯೆಗಳಾಗಿದೆಯೋ, ಆಗಲ್ಲ ಎಂಬುದಾಗಿ ಡಾಕ್ಟರ್ಗಳು ಕೈ ಬಿಟ್ಟಿದ್ದಾರೋ, ಮನುಷ್ಯರುಗಳು ಕೈ ಬಿಟ್ಟಿದ್ದಾರೋ, ನಾನು ಹೇಳುತ್ತೇನೆ, ಮನುಷ್ಯರಿಂದ ಅಸಾಧ್ಯವಾದದ್ದು ಯೇಸುವಿನಿಂದ ಎಲ್ಲವೂ ಸಾಧ್ಯವುಳ್ಳದಾಗಿ ಕಾಣಪಡ್ತದೆ. ಆತನು ಜೀವನವನ್ನ ಕಳೆದು ಆ ನಂತರ 3.5 ವರ್ಷಗಳ ಕಾಲ, ಒಟ್ಟು 33 ವರ್ಷಗಳ ಕಾಲ ಈ ಲೋಕದಲ್ಲಿ ಯೇಸು ಇರ್ತ. ಈ ಲೋಕದಲ್ಲಿ ಆತನು ಸುವಾರ್ತೆಯನ್ನು ಸಾರುತ್ತಾ ಹಳ್ಳಿ ಹಳ್ಳಿಗಳಿಗೂ ಪಟ್ಟಣ ಪಟ್ಟಣಗಳಿಗೂ ಆತನು ಸುವಾರ್ತೆ ಸಾರುತ್ತಿದ್ದನು. ಆಮೇಲೆ ಸುವಾರ್ತೆ ಸಾರುವುದು ಮಾತ್ರವಲ್ಲ, ರೋಗಿಗಳನ್ನ ವಾಸಿ ಮಾಡುತ್ತಿದ್ದ. ಕುಸಿದ ಅದ್ಭುತಗಳನ್ನ ಈ ಲೋಕದಲ್ಲಿ ಆತನು ಮಾಡಿದ.